ನಾಗರಾಜ್ ಅವರೇ.
ಸರ್ ಹೇಳಿ.
ಏನಿಲ್ಲ, ನಮ್ಮ ಕೆರೆಯಿಂದ ಹುಲಿ ಮತ್ತು ಹುಲಿ ಮರಿ ಪಾಸ್ ಆಗಿದ್ದಂತ ಕಣಪ್ಪ.
ಓ, ಎಲ್ಲಿ?
ಕೊಡಗಳ್ಳಿ.
ಹೌದಾ? ಹುಲಿ ಹುಲಿ ಮರಿ ಯಾವಾಗ?
ಕೆರೆಯೇರಿ ಹತ್ರ. ಹ್ಞೂ, ಮರಿ. ಸರ್, ಬೆಳಗಿನ ಜಾವ 5:30ಗೆ.
ಹಾಂ ಹಾಂ.
ಅದಕ್ಕೆ ಒಬ್ಬರು ನಂಬರ್ ಕೊಡ್ತೀನಿ, ಮಾತಾಡಿ ಅವ್ರ ಜೊತೆಲಿ.
ಹಾಂ ಹಾಂ, ಯಾರು ಗ್ರಾಮಸ್ಥರು ನೋಡಿರೋದು?
ಬೆಳಗ್ಗೆ ಯಾರೋ ನೋಡೋರೆ ಸರ್, ಅದೇ ನಮ್ಮ ರಾಮಕೃಷ್ಣ ಅನ್ನೋರು ನೋಡೋರೆ.
ಹಾಂ ಹಾಂ ಹಾಂ.
ಅವ್ರ ನಂಬರ್ ವಾಟ್ಸಪ್ ಮಾಡ್ತೀನಿ ನಿಮಗೆ.
ಹ್ಞೂ, ಸರಿ ಸರಿ ಮಾಡಿ.
ಕೇಳಿ ಅವ್ರನ್ನ.
ಹಾಂ ಹಾಂ, ಮತ್ತೆ ಫಾರೆಸ್ಟ್ ಅವ್ರಿಗೆ ಫೋನ್ ಮಾಡಿದ್ದೀರಾ?
ಕೇಳ್ಬಿಟ್ಟು ಒಂದು ಮಾಡಿ ಕೇಳಿದೆ, ಇದೇನು ಮಾಡಿದ್ರೆ ಏನೋ ಗೊತ್ತಾ, ನೀವು ಒಂದಪ್ಪ ಮಾಹಿತಿ ಕೊಟ್ಬಿಡಿ ಸರ್.
ಹೌದಾ?
ಹಾಂ, ಅದಕ್ಕೆ ನಿಮ್ಗೆ ಫೋನ್ ಮಾಡಿ ವಾಟ್ಸಪ್ ಹಾಕ್ತೀನಿ ನಂಬರ್ ನೋಡಿ. ಹಾಂ,
ಅಲ್ಲ, ಇದೇ ಫಸ್ಟ್ ಅವ್ರದ್ದು ನೋಡಿರೋದು ಏನು ಅಂತ.
ಇದೇ ಫಸ್ಟ್ ಇವತ್ತೇ ನೋಡಿರೋದು
ಹುಲಿ ಹುಲಿ ಮರಿ.
ಹುಲಿ ಮರಿ.
ಹಾಂ, ಹೆಣ್ಣು ಹುಲಿ ಇರ್ಬೋದು ಹಾಗಾರೆ.
ಹಾಂ, ಅದು ಪಾಸ್ ಆಗದೆ ಒಂಚೂರು ಒಂದು ಮಾಹಿತಿ ಹಾಕ್ಬಿಡಿ ಸರ್.
ಹಾಂ ಹಾಂ
ಇರಲಿ,
ಹಾಂ, ಆಯ್ತು, ಹಾಕ್ತೀನಿ, ಮಾಹಿತಿ ಹಾಕ್ತೀನಿ. ಸ್ವಲ್ಪ ಸಾರ್ವಜನಿಕ ಜವಾಬ್ದಾರಿಯಿಂದ ಓಡಾಡಲಿ ರೈತರು.
ಓಡಾಡಲಿ, ಯಾಕೆಂದ್ರೆ ಎಲ್ಲ ಈಗ ಭತ್ತದ ಸುಗ್ಗಿ ಕಾಲ, ಅದಕ್ಕೆ ನಿಮ್ಗೆ ಹೇಳ್ಬಿಡುಮ ಅಂತ ಒಂದು ಫೋನ್ ಹಾಕ್ತೀವಿ.
ಹೌದು ಹೌದು. ಇಲ್ಲ, ಇವ್ರು ಫಾರೆಸ್ಟ್ನವ್ರಿಗೂ ಕೂಡ ಒಂದು ನಾನು ಫೋನ್ ಮಾಡಿ ಮಾಹಿತಿ ಕೊಡ್ತೀನಿ ಅವ್ರಿಗೆ.
ಮಾಹಿತಿ ಕೊಡಿ ಒಂಚೂರು, ನಾವು ನಮ್ಮ ಕಡೆಯಿಂದ ಹೇಳಿರ್ತೀವಿ ನಾವು.
ಹಾಂ, ಅವ್ರ ನಂಬರ್ ಕಳಿಸಿ ನನಗೆ.
ಸರಿ, ಕಳಿಸಿಸ್ಕೊಡ್ತೀನಿ ಈಗ ಒಂದು ನಿಮಿಷ. ಸರಿ, ಆಯ್ತು.
ಹಾಂ, ಮಾಮೂಲಿ ಮೆಸೇಜ್ ಕಳಿಸಿ, ತೊಂದರೆ ಇಲ್ಲ.
Okay sir.
Okay, thank you, thank you. Hello, ಹಾಂ ಗೌಡ್ರೆ ನಮಸ್ಕಾರ.
Hello, ಹಾಂ ಹೇಳಿ
ಬನ್ನೂರಿಂದ ನಾಗರಾಜು.
ಹೇಳಿ ಸರ್.
ಹಾಂ, ನಿಮ್ಮೂರಲ್ಲಿ ಹುಲಿ ಮತ್ತು ಮರಿ ಕಾಣಿಸ್ಕೊಂಡಿದೆ ಅಂತ ಗೊತ್ತಾಯಿತು.
ಹಾಂ, ಅದೇ ಬಂದಿದ್ದಾರೆ ಸರ್, ಫಾರೆಸ್ಟ್ನವ್ರು ನೋಡ್ತಾ ಇದ್ದಾರಾ?
ಹೌದಾ?
ಹಾಂ, ಫಾರೆಸ್ಟ್ನವ್ರು ಬಂದಿದ್ದಾರೆ ಸರ್, ನೋಡ್ತಾ ಇದ್ದಾರೆ. ಹುಲಿ ಮರಿ ರಾತ್ರಿ ಓಡಾಡಿದೆ, ಅಡ್ಡೆ ಗುರುತೆಲ್ಲ ತೋರಿಸ್ತಾ ಇದ್ದಾರೆ ರೈತರು.
ಎಲ್ಲಿ?
ಇಲ್ಲಿ ಕೆರೆ ಏರಿ ಸರ್, ಕೆರೆ ಏರಿ ಹತ್ರ ಸರ್.
ಹಾಂ, ದೊಡ್ಡ ಕೆರೆ ಇದೀರಲ್ಲ.
ನಮ್ಮೂರು ಕೆರೆ ಸ್ಟಾರ್ಟಿಂಗಲ್ಲಿ,
ಹ್ಞೂ. ಹಾಂ ಹಾಂ ಹಾಂ
ಮರಿ ಕಬ್ಬಿನ ಗದ್ದೆಯೊಳಗೆ ಹೋಗಿರೋ ಗುರ್ತಿದೆ.
ಹಾಂ ಹಾಂ
ಡಿಪಾರ್ಟ್ಮೆಂಟ್ದು ವ್ಯಾನ್ ಬಂದಿದೆ,
ಹಾಂ ಹಾಂ
ಅದು ಅವರು ಚೆಕ್ ಮಾಡ್ತಿದ್ದಾರೆ ಸರ್. ಈಗ ನೋಡ್ಕೊಂಬಂದೆ.
ಹಾಂ, ಯಾರ್ದು ಗದ್ದೆ ಅದು?
ಅದು ರಾಮಕೃಷ್ಣ ಅನ್ನೋರ್ದು,
ಹಾಂ ಹಾಂ
ಕಬ್ಬಿನ ಗದ್ದೆ ರಾಮಕೃಷ್ಣ ಅನ್ನೋರ್ದು.
ಹಾಂ ಹಾಂ
ಆ ಭತ್ತದ ಗದ್ದೆ ಸುರೇಶ್ ಅಂತ ಅಂದ್ಬಿಟ್ಟು ಅವ್ರದ್ದು ಸರ್ ಅದು ಕಬ್ಬಿನ ಗದ್ದೆ.
ಹಾಂ ಹಾಂ. ಯಾರು ಯಾವಾಗ ನೋಡಿದಂತೆ ಅವರು?
ಯಾವಾಗ ನೋಡಿದಾರೆ ಅಂತ ನನಗೆ ಕನ್ಫರ್ಮಾಗಿ ಗೊತ್ತಿಲ್ಲ ಸರ್, ನಾನು ವಿಚಾರಿಸ್ತಿಲ್ಲ.
ಹಾಂ ಹಾಂ
ಬೆಳಗಿನ ಜಾವ ಹೋಗಿ ನೋಡಿದ್ರಂತಲ್ಲ, ಅಜ್ಜ ಗುರ್ತಿತ್ತಂತ.
ಹಾಂ ಹಾಂ.
ಅವರು ರಾಮಕೃಷ್ಣ ಅಣ್ಣ ಅನ್ನೋರು ಸಿಕ್ಕಿಲ್ಲ. ಅವ್ರು ಸಿಕ್ಕಿದ್ರೆ ನಿಮ್ಗೆ ಡೀಟೇಲ್ ಹೇಳುವೆ ನಾನು.
ಹೌದಾ, ಅವ್ರ ನಂಬರ್ ಇದೆಯಾ?
ಅವ್ರ ನಂಬರ್ ಇಲ್ಲ ಸರ್, ಬೇಕಾದ್ರೆ ಅವ್ರು ಕಂಡ್ರೆ ಫೋನ್ ಮಾಡ್ತೀನಿ ಸರ್ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕಂಡ್ರೆ ನೋಡ್ಬೇಕಾದ್ರೆ ನಿಮ್ಗೆ ಫೋನ್ ಮಾಡ್ತೀನಿ ಸರ್.
ಹ್ಞೂ. ಯಾವತ್ತಿಂದ ಕಾಣಿಸ್ಕೊಂಡಿರೋದು?
ಇವತ್ತೇ ಸರ್ ಕಂಡಿರೋದು.
ಹಾಂ ಹಾಂ
ಈಗ ಅಂದ್ರೆ ಅಲ್ಲೆಲ್ಲ ಸುತ್ತ ಕಬ್ಬುಗಳೆಲ್ಲ ಇದ್ವಲ್ಲ, ತೆರೆದು ಬಿಟ್ರಲ್ಲ ಸರ್ ಜನ.
ಹಾಂ ಹಾಂ.
ಈಗ ಅವಕ್ಕೆ ನೆಲೆ ಇಲ್ವಲ್ಲ ಎಲ್ಲೂ ನಿಲ್ಲಕ್ಕೆ,
ಹ್ಞೂ ಹ್ಞೂ.
ಅದರಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇರೋಂಗವ ಈಗ.
ಹಾಂ, ಹೌದಾ?
ಹಾಂ
ಮತ್ತೆ ಇದು ಯಾವುದು ಕಾಣಿಸ್ಕೊಂಡಿಲ್ಲ ಮೊದಲು?
ಹಾಂ ಇಲ್ಲ ಸರ್, ಮೊದಲು ಯಾವುದು ಕಾಣಿಸ್ತಿರಲಿಲ್ಲ.
ಹಾಂ ಹಾಂ ಹಾಂ. ಅದಕ್ಕೆ ಹ್ಞೂ.
ಬೇಕಾದ್ರೆ ಅವರು ಗದ್ದೆ ಓನರ್ ಬಂದು ಕಂಡ್ರೆ ನೋಡ್ಬಿಟ್ಟು ಬೇಕಾದ್ರೆ ಫೋನ್ ಮಾಡ್ತೀನಿ.
ಸರಿ ಸರಿ. ಅಲ್ಲಿ ಫಾರೆಸ್ಟ್ನವ್ರು ಬಂದಿದ್ದೀರಾ?
ಹಾಂ, ಬಂದಿದ್ದಾರೆ ಸರ್. ಅವರು ಮತ್ತು ಪಂಚಾಯತಿಯವರು ಹೋಗಿದ್ದಾರೆ.
ಹಾಂ ಹಾಂ.
ಪಂಚಾಯತಿ ಹುಡುಗರು ಜೊತೆಲಿ ಹೋಗಿದ್ದಾರೆ.
ಹ್ಞೂ ಹ್ಞೂ.
ಅವರು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿರ್ಬೇಕು ಅನ್ಸುತ್ತೆ ಪಂಚಾಯತಿಯವರು.
ಸರಿ ಸರ್, ಹೋಯ್ತು. Okay, thank you.
Okay sir, thank you.
Hello.
Hello.
Madam ನಮಸ್ಕಾರ, ಬಂದು ನಾಗರಾಜ್ ಅಂತ.
ನಮಸ್ತೆ ಸರ್, ಹೇಳಿ.
ಮೇಡಮ್, ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆರೆ ಹತ್ರ ಹುಲಿ ಬಂದಿದೆ ಅಂತ ವಿಚಾರ ಗೊತ್ತಾಗ್ತಿದೆ. ಹಾಗಾಗಿ ಯಾರು ಹುಲಿನೋ ಅದು ಏನು ಎತ್ತ ಅಂತ ಗೊತ್ತಿಲ್ಲ ಮೇಡಮ್.
ಹೌದಾ? ಯಾವಾಗ ಸರ್? ನಮಗೆ ಮಾಹಿತಿ ಯಾರು ಫೋನ್ ಮಾಡಿ ಹೇಳಲೇ ಇಲ್ಲ.
ಫಾರೆಸ್ಟ್ನವರೆಲ್ಲ ಬಂದು ಹೋಗಿದ್ದಾರೆ, ಫಾರೆಸ್ಟ್ನವರೆಲ್ಲ ಬಂದು ಹೋಗಿದ್ರಲ್ಲ ಮೇಡಮ್.
ಪಂಚಾಯ್ತಿ ಬೆಳಿಗ್ಗೆ ಹಾಂ ಬೆಳಗ್ಗೆಯಿಂದ ಆಗಲೇ ಒಂದು 3 ಜನ ಫೋನ್ ಮಾಡಿದ್ರು, ಕುಡಿಯೋ ನೀರು ವಿಚಾರವಾಗಿ ಮತ್ತು ಇದ್ರ ವಿಚಾರವಾಗಿ, ಇವತ್ತು ಕರೆಂಟ್ ಇರುತ್ತಾ ಇಲ್ವಾ ಅಂತ ಕೇಳ್ಕೊಳ್ಳೋ ವಿಚಾರವಾಗಿ.
ಹಾಂ.
ಬಟ್ ಯಾರೂ ಏನೂ ಇನ್ಫಾರ್ಮ್ ಮಾಡಲಿಲ್ವಲ್ಲ ಊರವರು.
ಹ್ಞೂ ಹ್ಞೂ. ಅಲ್ಲ, ಎಲ್ಲರಿಗೂ ಜಗ ಜಾಗೀರಾಗಿದೆ.
ಸರ್, ನಾನು ಒಂಚೂರು ಹಂಗಾರೆ ಕನ್ಫರ್ಮ್ ಮಾಡ್ಕೊಂಡು ಕೇಳ್ಕೊತೀನಿ.
ಅಲ್ಲ, ಫಾರೆಸ್ಟರು ಬಂದಿದ್ದಾರೆ, ತಮಗೆ ವಿಷಯ ಗೊತ್ತಿಲ್ವಾ?
ಹಾಂ, ಇಲ್ಲ, ಅಂದರೆ ನಮಗೇನು ಅವರು ಕಮ್ಯುನಿಕೇಟ್ ಮಾಡಿಲ್ಲ.
ನಿಮ್ಮ ಮನುವರು ಹೋಗಿದ್ರಂತಲ್ಲ ಪಂಚಾಯತಿ ವತಿಯಿಂದ.
ಹೌದಾ? ನನಗೆ ಫೋನ್ ಮಾಡಿಲ್ಲ ಇನ್ನೂ, ಕೇಳ್ಕೊಂಡು ಹೇಳ್ತೀನಿ ಸರ್ ಹಂಗಾದ್ರೆ.
ಹಾಂ ಹಾಂ. ತಾವು ಆಫೀಸಲ್ಲಿಲ್ವಾ ಮೇಡಮ್?
ನನಗೆ ಇವತ್ತು ನರಸೀಪುರದಲ್ಲಿ ಕಂಪ್ಯೂಟರ್ ಆಪ್ರೇಟರ್ ದಿನಾಚರಣೆ ಪ್ರಯುಕ್ತ ಅಲ್ಲಿ ಮೀಟಿಂಗ್ ಇದೆ.
Okay okay.
ಅದಕ್ಕೋಸ್ಕರ ಎಲ್ಲ PDO, DO ಎಲ್ರಿಗೂ ಅಲ್ಲಿ ಕಂಪ್ಯೂಟರ್ ಆಪ್ರೇಟರ್ ದಿನಾಚರಣೆ ಅಂಗವಾಗಿ ಅಲ್ಲಿ ಆಚರಿಸ್ತಾ ಇದ್ದಾರೆ.
ಹಾಂ ಹಾಂ.
ನಾನು ನರಸೀಪುರಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೆ.
Okay madam.
ಅದಕ್ಕೇನೆ ಇದ್ರ ಮಾಹಿತಿ ನನಗೆ ಯಾರೂ ಫೋನ್ ಮಾಡಿ ಹೇಳಿಲ್ಲ. 3 ಜನ ಮಾಡಿದ್ರು.
ನಿನ್ನೆನೇ ಕಾಣಿಸ್ಕೊಂಡಿದೆ ಅಂತೆ, ನಿನ್ನೆಯಿಂದನೇ. ಹಾಗಾಗಿ ನೋಡಿ ಮೇಡಮ್, ಎಲ್ಲ ಮಾಜರ್ ಮಾಡ್ಕೊಂಡು ಹೋಗಿದ್ರೆ ಬಂದು ಫಾರೆಸ್ಟ್ನವರು.
ಏನು ಹುಲಿನಾ? ಹೌದಾ?
ಹ್ಞೂ.
ಹಾಂ ಹಾಂ ಹಾಂ.
ಓಕೆ.
ಎಲ್ಲಿ ಸರ್, ಯಾವ ಭಾಗದಲ್ಲಿ ಹೇಳಿ?
ಕೆರೆ ಭಾಗದಂತೆ, ಕೆರೆ ಹತ್ರ ಯಾರ್ದೋ ಕಬ್ಬಿನ ಜಮೀನಿನ ಹತ್ರ.
ಹೌದಾ?
ಹ್ಞೂ, ಓಕೆ ಮೇಡಮ್.
ಹಾಂ, ಸರಿ ಸರ್, ಆಯಿತು, ಓಕೆ.
ಹಲೋ.
ಮನೋರೇ, ಬಂದು ನಾಗರಾಜು.
ಹಾಂ, ಗೊತ್ತಾಯ್ತು ಹೇಳಿ.
ಇದು ಏನು ಹುಲಿ ಇದೆ ಅಂತ ಕೇಳ್ಪಟ್ಟೆ.
ಇಲ್ಲ, ಹಂಗಂತ ಹೇಳಿದ್ರು. ಈಗ ಅವರು ಬಂದಿದ್ರಲ್ಲ ಫಾರೆಸ್ಟ್ ಅವರು, ಮಿಷಿನ್ ಗಿಷಿನ್ ಎಲ್ಲ ತಗೊಂಡು, ಅದು ಹುಲಿದೆಲ್ಲ ನರಿ ಹೆಜ್ಜೆ ಅಂತಾರೆ.
ಹಾಂ, ಹೌದಾ? ನಿಜವಾಗ್ಲೂ ನರಿ ಇದೆ ಅಂತ.
ಹ್ಞೂ ಹ್ಞೂ.
ಮತ್ತೆ ನೋಡಿದವರು ಹುಲಿ ಇದೆ ಅಂತ ಹೇಳದಂತಲ್ಲ,
ಈಗ ಅದಕ್ಕೆ ಕ್ಲಾರಿಫೈ ಮಾಡ್ಬೇಕು ಮತ್ತೆ ಈಗ ಅವನನ್ನ ಏನಾರು ಇದು ಮಾಡ್ಕೊಂಡು ನೋಡ್ದೆ, ಅದೇ ಒಬ್ಬನೇ ನೋಡಿರೋನು ಅವ್ನು ಬಂದು ಹೇಳಿದವನೇ.
ಯಾರು ನೋಡಿರೋದು?
ಯಾರೋ ಅರಕೆರೆ ಅವರಂತೆ.
ಹಾಂ ಹಾಂ ಹಾಂ
ಬೆಳಗಿನ ಜಾವ ಸೊಪ್ಪು ಮತ್ತು ತರಕಾರಿ ತಗೋತಲ್ಲ ಅವರು.
ಹಾಂ ಹಾಂ.
ಸರ್, ಇಬ್ನಿಲಿ ಇಬ್ನಿ ಇರುತ್ತೆ, ಹೋಗೋ ಇದಕ್ಕೆ ಅವ್ನು ಅನ್ಕೊಂಡು ಇದು ಮಾಡಿರ್ಬೇಕು.
ಹ್ಞೂ ಹ್ಞೂ.
ಅದು ಕಂಡ್ರೆ ಮತ್ತೆ ಕಾಣಬೇಕು ಅದು ಹುಲಿ ಯಾವುದೇ ಕಾರಣಕ್ಕೂ ಇಲ್ಲ. ಮೊದ್ಲು ಲಾಸ್ಟ್ ಟೈಮೆಲ್ಲ ಇದ್ದು ಇಲ್ಲೇ ಇತ್ತು, ಇಲ್ಲೇ ಹೋಗಿದೆ.
ಹಾಂ ಹಾಂ.
ಅವಾಗೆಲ್ಲ ನಾವೇ ಬಂದು ಹೇಳೋಗಿದ್ದು. ಈಗ ಮತ್ತೆ ಅದು ಫಾರೆಸ್ಟ್ ಸೇರ್ಕತ್ತದು ಸೇರಿಸ್ತು.
ಹ್ಞೂ ಹ್ಞೂ. ಹಾಂ ಹಾಂ.
ಇಲ್ಲ ಅಂದ್ರೆ ಅದು ಆ ಥರ ಇದು ಮಾಡಿ ಕ್ಯಾಮ್ರಾ ಎಲ್ಲ ಇದು ಮಾಡ್ತೀವಿ ಅಂತಂದರು.
ಅಲ್ಲ, ಏನೇನ ಇವರು ಕೆಲಸ ಮಾಡ್ಬೇಕಾಯ್ತು ಅಂದ್ಬಿಟ್ಟು ಫಾರೆಸ್ಟ್ ಅವ್ರು ಏನೇನ ಅವ್ರೇನ ಬೇಕಾಬಿಟ್ಟಿ ವಿಚಾರ ಹೇಳ್ತಾ ಇದಾರ ಅಂತ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಮಿಷಿನ್ ಎಲ್ಲ ತಂದಿದ್ರಲ್ಲ ಅವ್ರ ಹೆಜ್ಜೆಗಳೆಲ್ಲ ತೋರ್ಸಿದ್ರು, ಅವರೇ ಹೆಜ್ಜೆ ತೋರ್ಸು, ಹುಲಿ ಹೆಜ್ಜೆ ತೋರ್ಸಿದ್ರಲ್ಲ, ಬಟ್ ಆ ಹೆಜ್ಜೆಗೂ ಇದಕ್ಕೂ ವೇರಿಯೇಷನ್ ಇದೆ.
ಹಾಂ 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 ಹಾಂ.
ಹ್ಞೂ ಹ್ಞೂ.
ಅದಕ್ಕೆ ನಾವು ಫೋಟೋ ಗಿಟ ಇದ್ರೆ ಕಳಿಸಿ ಮನೋರ.
ಯಾರ್ದು?
ಅದು ತೆಗ್ದಿರೋದು ಫೋಟೋನ ತೆಗೆದ್ರೆ ಕಳಿಸಿ.
ಅದು ನನ್ನ ಹತ್ರ ಇಲ್ಲ, ನೋಡೋಣ ಇರಿ, ಕಲೆಕ್ಟ್ ಮಾಡ್ತೀನಿ ಯಾರ ಹತ್ರ.
ಯಾರು ಫಾರೆಸ್ಟ್ ಯಾರು ಇದ್ದೀರಾ?
ಫಾರೆಸ್ಟ್ ಅವರು ಈಗ ಹೊರಟ್ರು ಅವರೂ.
ಅಲ್ಲ, ಊರಿಗೆ ಹೋದ್ರೆ ಅಥವಾ ಅಲ್ಲೇ ಇದ್ದೀರಾ?
ಇಲ್ಲ, ಆ ಕಡೆ ಕೆಳಕ್ಕೆ ಹೋದ್ರು ನೋಡ್ಕೊಂಡು.
ಅವ್ರ ನಂಬರ್ ಇದೆಯಾ?
ಅವ್ರ ನಂಬರು ಇಲ್ವಲ್ಲ, ಈಸ್ಕೊಡ್ತೀನಿ ರೀ.
ಹೆಸರು ಅವ್ರದ್ದು?
ಲೋಕೇಶ್ ಅಂತ ಏನೋ ಇರಬೇಕು.
ಓಕೆ ಓಕೆ, ನೋಡಿ ಒಂಚೂರು ನಂಬರ್ ಕಲೆಕ್ಟ್ ಮಾಡಿ ಕಳಿಸಿ ನನಗೆ.
ಹಾಂ, ಲೋಕೇಶ್ ಅವರಾ?
ಹಲೋ ಸರ್, ನಮಸ್ತೆ. ಹೇಳಿ.
ಸರ್ ನಮಸ್ಕಾರ ಸರ್, ನಾಗರಾಜ್ ಅಂತ ಬನ್ನೂರಿಂದ.
ಹೇಳಿ ಸರ್.
ಸರ್, ಹುಲಿ ಕಾಣಿಸ್ಕೊಂಡಿದೆ ಅಂತ ಕೇಳ್ಪಟ್ಟೆ, ಅದಕ್ಕೆ ಸುದ್ದಿ ಮಾಡೋಕ್ಕೆ ಮಾತಾಡೋಣ ಅಂತ.
ತಪ್ಪು ಮಾಹಿತಿ ಸರ್. ಇಲ್ಲ, ತಪ್ಪು ಮಾಹಿತಿ ಸರ್.
ಹೌದಾ?
ಹಾಂ ಸರ್.
ಹಾಂ ಹಾಂ ಹಾಂ. ಮತ್ತೆ ಏನು ಹೆಜ್ಜೆ ಬರ್ತಿದೆ ಸರ್ ಅಲ್ಲಿ?
ಅದು ಅಲ್ಲಿ ನರಿದು ಅಂತ ಹೆಜ್ಜೆ ಗುರ್ತಿದೆ, ಜೊತೆಲಿ ಮರಿನೂ ಬಂದಿದೆ ಅಂತ ಹೇಳಿದ್ರೆ ಮರಿದು ಹೆಜ್ಜೆ ಗುರ್ತಿದೆ.
ಹಾಂ ಹಾಂ ಹಾಂ
ಅವರು ಯಾರೋ ತರಕಾರಿ ಮಂಡಿಯವರು ಹೋಗಿ ಜೀಪಲ್ಲಿ ಹೋಗಿ
ಹಾಂ ಹಾಂ ಹ್ಞೂ
ಆಪೋಸಿಟ್ ಕಾರ್ನವ್ರು ನಿಲ್ಸ್ಕೊಂಡು ನೋಡ್ತಿದ್ರಂತೆ.
ಹಾಂ ಹಾಂ
ಅಂದ್ರೆ ಟೂರಿಸ್ಟ್ ಕಾರ್ನವರು ಅವರೆಲ್ಲೋ ಹೋಗ್ಬೇಕಾದ್ರೆ ನಿಲ್ಸ್ಕೊಂಡು ನೋಡ್ತಿದಾರೆ.
ಹಾಂ ಹಾಂ
ಅವ್ರು ನೋಡ್ತಿರೋದು ನಿಂತ್ಕೊಂಡು ಇವ್ರು ನೋಡ್ಬಿಟ್ಟು ಇಲ್ಲಿ ಒಂದು ಟೈಗರ್ ಸೀನ್ ಆಗಿತ್ತಲ್ಲ ಮೊದಲೇ, ಅದನ್ನ ಮೈಂಡಲ್ಲಿ ಮಾಡಿಕೊಂಡು ಟೈಗರ್ ಅಂದ್ಬಿಟ್ಟು.
ಹಾಂ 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 ಹಾಂ
ಇಲ್ಲೆಲ್ಲ ಸರೌಂಡಿಂಗ್ ಅಲ್ಲಿ ಈ ಭಾಗದಲ್ಲಿ ಯಾವುದೋ ಹೆಜ್ಜೆ ಗುರುತಿಲ್ಲ, ಅದೇ ನರಿದ್ ಬಿಟ್ರೆ ಬೇರೆ ಯಾವುದೂ ಇಲ್ಲ ಹೆಜ್ಜೆ ಗುರುತು. ಮತ್ತೆ ಅವ್ರು ತೆಗೆದು ಫೋಟೋ ಕಳಿಸಿರೋದು ಅದು ನರಿದ ಹೆಜ್ಜೆ ಗುರುತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಅದೊಂಚೂರು ಫೋಟೋ ಇದ್ರೆ ಕಳಿಸ್ಕೊಡಿ ಸರ್.
ನಿಮ್ಗ ಸರ್?
ಹಾಂ ಸರ್, ಫೋಟೋ ಕಳಿಸ್ಕೊಡಿ ಸುದ್ದಿ ಮಾಡೋಕ್ಕೆ.
ಅದು ನರಿ ಅಲ್ವಾ ಬಿಡಿ ಸರ್, ಅದನ್ನ ಸುದ್ದಿ ಮಾಡೋದು.
ಅಲ್ಲ ಪರವಾಗಿಲ್ಲ, ಕಳಿಸ್ಕೊಡಿ, ಒಂಚೂರು ಕಳಿಸ್ಕೊಡಿ sir.
ಓಕೆ ಸರ್, ಆಯ್ತು.
Okay okay.
Okay sir.
Hello, ಹಾಂ ರಾಮಕೃಷ್ಣ ಅವರೇ, ಫಾರೆಸ್ಟ್ ಆಫೀಸರ್ನ ಮಾತಾಡಿದೆ.
Hello hello, ಹೇಳಿ ಸರ್. ಹಾಂ ಹೇಳಿ ಸರ್.
ಅವರು ಅದು ಹೆಜ್ಜೆ ಗುರುತು ಇರೋದು ನಿಜ, ಆದ್ರೆ ನರಿದು ಮರಿ ಮತ್ತೆ ನರಿದು ಅಂತ ಕಾಣುತ್ತೆ, ಹುಲಿ ಇಲ್ಲ ಅಂತಾರೆ, ನಿಜನಾ?
ಯಾ ಸರ್ ಸರ್ ಅವ್ರು ಬಂದು ನೋಡ್ದೋದ್ಮೇಲೆ ಅಲ್ಲೇ ನಿಂತ್ಕೊಂಡು ಹೇಳ್ಬಿಟ್ರೆ ಹೆಂಗೆ ಸರ್ ಅವರು?
ಎಲ್ಲಿ ಬಂದಿಲ್ಲ?
ಸರ್ ಇಲ್ಲಿಗೆ ಬಂದಿದ್ದಾರೆ ಅವರು,
ಅಲ್ಲ, ಇಲ್ಲೆಲ್ಲೋ ಕೊಡಗಳ್ಳಿ ಭಾಗಕ್ಕೆ ಬಂದಿದ್ರಂತಲ್ಲ.
ಕೊಡಗಳಿಗೆ ಬಂದಿದ್ರಂತ
ಹಾಂ, ಬಂದಿಲ್ವಾ ಹಾಗಾದ್ರೆ?
ಸರ್? ಗೊತ್ತಿಲ್ಲ ಸರ್, ಕೇಳ್ತೀನಿ ಸರ್. ನಾನು ಕೆಳಕ್ಕೆ ಹೋಗ್ತೀನಿ ಸರ್, ಗದೆ ನೇರಕ್ಕೆ ಕೇಳ್ಬಿಡ್ತೀನಿ ರೀ ಸರ್, ಕೇಳ್ಬಿಟ್ಟು ಫೋನ್ ಹಾಕ್ತೀನಿ.
ಈಗ ನಾನು ನಿಮ್ಮ ಕೊಡಗಳ್ಳಿ ಪಂಚಾಯತಿ ವ್ಯಾಪ್ತಿಗೆ PDO ಗೊತ್ತಿಲ್ಲ ಅಂತ ವಿಚಾರ.
ಹಾಂ, ಅದು ಅವರು ಪಂಚಾಯತಿ ಇವನು ಅಟೆಂಡರ್ ಗೊತ್ತಾಗಿ ಹೇಳೋದಲ್ಲ ಸರ್,
ಅದೇ ಮನು ಅವ್ರಿಗೆ ಫೋನ್ ಮಾಡಿದ್ಕೆ ಈ ಬಂದವರೇ ಹೋಗೋರೆ ಕೆರಡೆ ಅಂತಂದ್ರು.
ಮನೆಯವರು.
ಹಾಂ, ಮನು ಅಲ್ಲಿ ಲೋಕೇಶ್ ಅನ್ನೋರು ಫಾರೆಸ್ಟ್ನವ್ರಿಗೆ ಫೋನ್ ಮಾಡಿ ಕೇಳಿದ್ಕೆ ಹೌದು ನೋಡ್ದು, ಆದ್ರೆ ಹೆಜ್ಜೆ ಗುರುತು ಹುಲಿದಲ್ಲ ಅದು ನರಿದು ಅಂತಾರೆ. ಏನು ಇವ್ರು ಕೆಲಸ ಮಾಡ್ಬೇಕು ಅಂತ ಏನ ಸುಳ್ಳು ಹೇಳ್ತಿದ್ರೆ ಹೆಂಗೆ ಅಂತ?
ಸರ್ ನಾವು ಅದು ನಮ್ಗೆ ಗೊತ್ತಿಲ್ಲ. ಅದು ಬೆಳಗ್ಗೆ ನನ್ಗೆ ಹೋಟ್ಲು ತೋಕ್ ಬಂದಾಗ ಟೀ ಕುಡಿದಾಗ ಹಿಂಗೆ ಆ ಬನ್ನೂರವನು ಸೊಪ್ಪು ತಕೊಂಬತ್ತಾ ಇದ್ದಂತ ತಿಂದ ಅವ್ನು ನೋಡ್ಬಿಟ್ಟು ಹೇಳ್ತಾ ಇರೋದಂತೆ ಸರ್.
ಹಾಂ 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 ಹಾಂ
ಅವ್ನು ಬಂದು ನೋಡ್ಬಿಟ್ಟು ಇಲ್ಲಿ ಹೋಟ್ಲಲ್ಲಿ ಹೇಳಿ ಹಿಂಗೆ ಹಿಂಗೆ ಹೋಯ್ತು ನಾವೇ ನೋಡ್ದು ಅಂತ ಅವ್ನು ಬಂದು ಇಲ್ಲಿ ಹೇಳಿರೋದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇವರು ಹುಡುಗರು ಹೋಗಿ ಅಲ್ಲಿ ನೋಡಿ ಈ ಇಷ್ಟಾಗ್ಲಾದ ಹೆಜ್ಜೆ ಅಂತ ಅವ್ರು ಹೇಳ್ತಾ ಇರೋದು.
ಅಲ್ಲ ನೋಡಿ, ಗ್ರಾಮಸ್ಥರು ಹೇಳ್ತಾರೆ, ಫಾರೆಸ್ಟ್ ಆಫೀಸರೇ ಈ ಥರ ಹೇಳಿದ್ರೆ ಜನ ಹೆಂಗೆ ಗಾಬರಿ ಬೀಳಲ್ವಾ ಅಂತ.
ಹೌದು ಸರ್, ನಾವು ಏನು ಹೇಳೋಣ ಸರ್,
ಅಲ್ಲ, ಇವ್ರೇನು ಕೆಲಸ ಮಾಡ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ರೆ ಹೆಂಗೆ ಅಂತ ನಿಜವಾದ ಮಾಹಿತಿ ಈಗ ಅವ್ರನ್ನ ಕೂಡ ನಾವು ಮಾತಾಡಿಸ್ತೀನಿ.
ಗೊತ್ತಿಲ್ಲ.
ಬನ್ನೂರಲ್ಲಿ ಯಾರು ಸೊಪ್ಪು ಮಾಡೋರು ಅವರು, ಅವ್ರನ್ನ ಕೂಡ ಮಾತಾಡ್ಸೋ ಕೆಲಸ ಮಾಡ್ತೀನಿ ನಾನು.
ಹಾಂ
ಅಲ್ಲ, ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ಫಾರೆಸ್ಟ್ನವ್ರು ಬರೋಕ್ಕಾಗಲ್ವಲ್ಲ.
ಹಾಂ, ಹೌದು ಸರ್, ಹೌದು ಸರ್, ನಿಜ. ಅವ್ರನ್ನ ಹೌದು
ರೈತರೆಲ್ಲ ಈಗ ಗದ್ದೆ ಕೊಯ್ಲು
ಅವನು ಬೆಳಿಗ್ಗೆ 6:30ರಲ್ಲಿ ಇಲ್ಲಿ ಊರ್ ದಿಕ್ಕೆ ಬನ್ನೂರಿನ ಕಡೆಯಿಂದ ಸೊಪ್ಪು ತಗೊಬರ್ತಾನೆ ಅವನು. ಅವನು ಹೋಟ್ಲಲ್ಲಿ ಅಲ್ಲಿ ಒಂದು ಹೋಟ್ಲಲ್ಲಿ ಹೇಳಿರೋದು.
ಹಾಂ ಹಾಂ, ನೋಡಿದಿರಂತ ಅವರು ಅವ್ರನ್ನ ನೀವು ನೋಡಿದಿರ ಸೊಪ್ಪು ಕೊಡೋರ್ನ?
ಸೊಪ್ಪು ನೋಡೋನ್ ನಾನು ನೋಡಿಲ್ಲ ಸರ್, ಅಲ್ಲಿ ಹೋಟ್ಲವ್ರು ಹೇಳ್ತಾರೆ ಅವನ್ನ.
ನೀಟಾಗಿ ಮಾಹಿತಿ ತಗೊಳ್ಳಿ ಫಾರೆಸ್ಟ್ ಆಫೀಸರ್ಗೆ, ಅದೇನು ಕೇಳೋಣ, ಅವ್ರೇನು ಕೆಲಸ ಮಾಡ್ತಾರೆ ಇಲ್ವೋ ಕೇಳೋಣ.
ಕೇಳ್ಮಬಿಡಿ ಸರ್.
ಹಾಂ, ನಾನು ಕೇಳಿದ್ಕೆ ಫೋಟೋ ಕಳಿಸಿದ್ರೆ ಫೋಟೋ ಏನಕ್ಕೆ ಬಿಡಿ ಸರ್ ಅಂತಾರೆ.
ಹಾಂ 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 ಹಾಂ.
ಹಾಂ, ಅಲ್ಲಿ ಅದು ನೋಡಿದ್ರೆ ಅವರು ಏನೋ ಬೇಕಾಬಿಟ್ಟಿ ಮಾಡ್ತಾರ ಹೆಂಗೆ ಅಂತ ಕೆಲಸ.
ಈಗ ಹೋಯ್ತೀನಿ ಸರ್ ಅಲ್ಲಿ ಪಂಚಾಯತ್ ಬರ್ತೀನಿ.
ನಾಳೆ ದಿನ ಏನಾರ ಸತ್ತರೆ ರೈತರ ಮಕ್ಕಳು ಸಾಯೋದು
ಹೌದು ಸರ್, ಹೌದು ಹೌದು ಹೌದು.
ಅಲ್ವಾ? ಇವ್ರ ಕೈಲಿ ಪರಿಹಾರನೂ ಕೊಡೋಕ್ಕಾಗಲ್ಲ.
ಇವ್ರು ಮಾಹಿತಿ ಕೊಡ್ತಾನೆ.
ದಯವಿಟ್ಟು ಅದೊಂಚೂರು ನನಗೆ ಮಾಹಿತಿ, ಕರೆಕ್ಟ್ ಮಾಹಿತಿ, ಅದು ಯಾರು ಸೊಪ್ಪು ಮಾರೋರು ನೋಡಿದ್ರು ಹೇಳಿ, ನಾನು ಕೂಡ ಕಲೆಕ್ಟ್ ಮಾಡ್ತೀನಿ ಬನ್ನೂರಲ್ಲಿ.
ಹೌದು ಸರ್, ನಾನು ಕಲೆಕ್ಟ್ ಮಾಡ್ತೀನಿ ಸರ್ ಈಗ ಅದು ಕೆಳಕ್ಕೆ ಹೋಗಿ.
ರೈತರ ಪರವಾಗಿ ಕೆಲಸ ಮಾಡೋಣ. ಅಲ್ಲ, ಇವ್ರೇನು ಅಧಿಕಾರಿಗಳು ಇವರು ಉಡಾಫೆ ಮಾತಾಡ್ತಾರಲ್ಲ, ಫೋಟೋ ಕಳಿಸಿದ್ರೆ ಫೋಟೋ ಯಾಕೆ ಅಂತ ಕೇಳ್ತಾರೆ.
ಹೌದು ಸರ್. ಹಾಂ, ಈಗ ಅಲ್ಲಿ ಹೋಗಿ ವಿಷಯ ತಿಳಿಸಿ ಸರ್.
ಈಗ ರೈತರು ನೋಡ್ರೆ ಸುಮ್ ಸುಮ್ಮನೆ ಯಾರು ಹೇಳ್ತಾರಾ? ಬೇರೆ ಯಾರನ್ನ ಹೇಳಂಗಿದ್ರೆ ಅನ್ಬೋದು.
ಯಾರು ಸರ್ ಸುಮ್ಮನೆ ಹೇಳ್ತಾರೆ?
ಹಾಂ
ಹಾಂ
ಅಲ್ವಾ?
ಹೌದು ಸರ್, ನಿಜ ಅದು.
ನೋಡಿ, ಎಚ್ಚರಿಕೆಯಿಂದಿರಿ ಹೋಗ್ಲಿ ನಿಮ್ಮ ಭಾಗದಲ್ಲಿ ಒಂಚೂರು ಅದು ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ಳಿ ರಾಮಕೃಷ್ಣ.
ನಾವು ಸರ್ ಎಲ್ಕ ಗೊತ್ತಾಗದೆ ಅದು ಎಚ್ಚರಿಕೆ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಚ್ಚರಿಕೆ ಆಗಿರ್ತಾರೆ ಅವರು ನಮ್ಮ.
ಅದೇ ಇವ್ರ ಕೆಲಸ ಬೀಳುತ್ತೆ ಅಂತ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಬೀಳುತ್ತೆ ಅಂತ ನಾವು ಉದಾಸೀನ ಮಾಡ್ತಾರಾ ಅಂತ.
ಹೌದು, ಏನೋ ಗೊತ್ತಿಲ್ಲ ಸರ್ ಅದು, ಅದ್ರ ಬಗ್ಗೆ ಮಾತ್ರ ಅವರು ಏನು.
ಓಕೆ ಓಕೆ, ಆಯಿತು, ಅದ್ರ ಬಗ್ಗೆ ಮಾಹಿತಿ ಕೊಡಿ ನನಗೆ, ನಾನು ಕೂಡ ಕಲೆಕ್ಟ್ ಮಾಡ್ತೀನಿ.
ಆಯ್ತು ಸರ್, ಮಾಹಿತಿ ಕೊಡ್ತೀನಿ.
Okay, thanks thanks.
ಆಯ್ತು ಆಯ್ತು.